ನಮಸ್ತೆ ಕರ್ನಾಟಕ, welcome back to Mask Man Kannada channel. ಟೀಕೆಗಳ ಸುರಿಮಳೆಗೆ ತುತ್ತಾದ ಸಂಜು ಸ್ಯಾಮ್ಸನ್. ಸಂಜು ಕೊನೆಯ ಸೀರೀಸ್ ಇದಾಗುತ್ತಾ ಅಥವಾ ಕೊನೆಯ ಮ್ಯಾಚ್ ಇದಾಗುತ್ತಾ ಅನ್ನೋದು ಕೂಡ ಇವಾಗ ಅನುಮಾನ ಶುರುವಾಗಿದೆ. ಟೀಮ್ ಇಂಡಿಯಾ ಉತ್ತಮ ಪ್ರದರ್ಶನವೇನೋ ಕೊಡ್ತಾ ಇದೆ, ಆದರೆ ಟೀಮ್ ಇಂಡಿಯಾದ ಆರಂಭಿಕ ಆಟಗಾರ ಎಷ್ಟೇ ಚಾನ್ಸ್ ಸಿಕ್ಕಿದ್ರೂ ಕೂಡ ಪದೇ ಪದೇ ವಿಫಲರಾಗ್ತಾ ಇದ್ದಾರೆ. ಇದು ಎರಡು ದೇಶಗಳ ನಡುವಿನ ಸೀರೀಸ್ನಲ್ಲಿ ಲೆಕ್ಕಕ್ಕೆ ಬಾರದೇ ಇರಬಹುದು, ಆದರೆ T20 international, ಅದು ICC ಟೂರ್ನಮೆಂಟ್ಗಳಲ್ಲಿ ಇದು ತುಂಬಾನೇ ಲೆಕ್ಕಕ್ಕೆ ಬರ್ತದೆ ಅಂತ ಹೇಳ್ಬಹುದಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲ ಟೀಮ್ಗಳು ತಮ್ಮ ಸ್ಟ್ರಾಟಜಿಯನ್ನು ಮೊದಲೇ ಮಾಡಿಕೊಂಡಿರ್ತವೆ. ಅಂಥದ್ರಲ್ಲಿ ಟೀಮ್ ಇಂಡಿಯಾದಲ್ಲಿ ಒಬ್ಬ ವೀಕ್ ಲಿಂಕ್ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ಅವರು ಬಹಳ ಬೇಗನೆ ಅರ್ಥ ಮಾಡಿಕೊಂಡು ಟೀಮ್ ಇಂಡಿಯಾದ ಸೋಲಿಗೆ ಇದು ಬಹುಮುಖ್ಯ ಕಾರಣವಾಗುವಂತೆ ಪರಿವರ್ತಿಸುತ್ತಾರೆ. ಸೊ ಇದು ಎಲ್ಲ ಟೀಮ್ಗಳಿಗೂ ಇವಾಗಲೇ ಗೊತ್ತೇ ಇದೆ. ಟೀಮ್ ಇಂಡಿಯಾದ ಓಪನರ್ ಏನಿದ್ದಾರೆ ಸಂಜು ಸ್ಯಾಮ್ಸನ್ ಅವರು ಇದೀಗ ತಮ್ಮ ಕಳಪೆ ಫಾರ್ಮ್ ಅನ್ನು ತೋರಿಸ್ತಾ ಇದ್ದಾರೆ. ಇತ್ತೀಚಿನ ಕೆಲವು ಪಂದ್ಯಗಳನ್ನು ನೋಡಿದ್ರೆ ಸಂಜು ಬ್ಯಾಟಿಂದ ಅಂಥದ್ದೇನು ರನ್ ಬರಲೇ ಇಲ್ಲ. ಒಂದು ಲೆಕ್ಕದಲ್ಲಿ ನೋಡೋದಾದ್ರೆ 10, 6, 0 ಹಾಗೂ 24 ರನ್ಗಳು ಕಿವೀಸ್ ವಿರುದ್ಧ ನಡೆದಂತಹ ಪಂದ್ಯಗಳಲ್ಲಿ ಬಂದಿರುವಂತಹ ಸ್ಕೋರ್ಗಳಾಗಿರ್ತವೆ. ಸೊ ಇದರಿಂದಾನೇ ಅವರು ತುಂಬಾನೇ ಟೀಕೆಗೆ ಒಳಗಾಗ್ತಾ ಇದ್ದಾರೆ. ಸಂಜುವಿಗೆ ಇವಾಗ ಅನೇಕ ದಿಗ್ಗಜ ಕ್ರಿಕೆಟಿಗರು ಹಾಗೇನೆ ಅನೇಕ ಫ್ಯಾನ್ಸ್ಗಳು ಛೀಮಾರಿ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಒಬ್ಬ ಪ್ಲೇಯರ್ ಅನ್ನು ಕೆಳಗಡೆ ಇಳಿಸುವುದಂತಲ್ಲ, ಆದರೆ ಅವರಿಂದ ಟೀಮ್ಗೆ ಸಿಗುವಂತಹ ಕೊಡುಗೆಗಳು ಕಡಿಮೆ ಆಗ್ತಾ ಇದ್ದಂತೆ ಫ್ಯಾನ್ಸ್ಗಳ ಆಕ್ರೋಶ ಬರುವುದು ಸರ್ವೇ ಸಾಮಾನ್ಯವಾಗಿರ್ತದೆ. ಅದರಂತೆ ಇವಾಗ ಸಂಜು ಸ್ಯಾಮ್ಸನ್ ಟೀಕೆಗೆ ಒಳಗಾಗ್ತಾ ಇದ್ದಾರೆ. ಸೊ ಅದರಲ್ಲಿ ಇವಾಗ ಪ್ರಮುಖರಾಗಿ ಟೀಕೆಗೆ ಗುರಿ ಮಾಡಿದವರು ಯಾರಂತ ಹೇಳಿದ್ರೆ ಯಜುವೇಂದ್ರ ಚಹಲ್, ಟೀಮ್ ಇಂಡಿಯಾದ ಸ್ಪಿನ್ ಮಾಂತ್ರಿಕ ಅಂತ ಹೇಳ್ಬೋದು. ಉತ್ತಮ ಬೌಲರ್ ಆಗಿರುವಂತಹ ಯಜುವೇಂದ್ರ ಚಹಲ್ ಏನಿದ್ದಾರೆ ಅವರು ಈಗ ಸಂಜು ಸ್ಯಾಮ್ಸನ್ ಕುರಿತು ಟೀಕೆಗಳನ್ನು ಮಾಡಿದ್ದಾರೆ. ಸಂಜು ಸ್ಯಾಮ್ಸನ್ ಬಗ್ಗೆ ಈ ರೀತಿ ಅಭಿಪ್ರಾಯ ಪಟ್ಟಿದ್ದಾರೆ. ಸಂಜು ಇವಾಗ 10ರಿಂದ 12 ವರ್ಷಗಳ ಕಾಲ ಟೀಮ್ ಇಂಡಿಯಾಗೆ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ತುಂಬಾ ವರ್ಷಗಳ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಇವಾಗ ಅವರು ಪ್ರೆಷರ್ ಅನ್ನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳುವುದು ಇವಾಗ ತಪ್ಪಾಗುತ್ತದೆ ಅಂತ ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ಮಾತ್ರವಲ್ಲದೆ ಸಂಜುವಿನ ಈ ಕಳಪೆ ಫಾರ್ಮ್ ಏನಿದೆ ವರ್ಲ್ಡ್ ಕಪ್ ನಲ್ಲಿ ಭಾರತಕ್ಕೆ ತುಂಬಾ ಸಮಸ್ಯೆ ಆಗಲಿದೆ ಅಂತ ಕೂಡ ಹೇಳಿದ್ದಾರೆ. ಯಾವುದೇ ಒಬ್ಬ ಬ್ಯಾಟರ್ ಫಾರ್ಮ್ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವರನ್ನು ಟೀಮಿಂದ ಕೈ ಬಿಡುವುದು ಉತ್ತಮ ಎಂದು ಯಜುವೇಂದ್ರ ಚಹಲ್ ಅಭಿಪ್ರಾಯ ಪಟ್ಟಿದ್ದಾರೆ.
ಉತ್ತಮ ಫಾರ್ಮ್ನಲ್ಲಿ ಇರುವಂತಹ ಇಶಾನ್ ಕಿಶನ್ ಅವರನ್ನು ಡ್ರಾಪ್ ಮಾಡುವುದು ಒಂದು ರೀತಿಯ ತಪ್ಪು ನಿರ್ಧಾರ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಇಶಾನ್ ಕಿಶನ್ ಇವಾಗ ಓಪನಿಂಗ್ಗೆ ನಂಬರ್ 1 ಸ್ಥಾನದಲ್ಲಿ ಇರ್ತಾರೆ ಅಂತ ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಅದರ ಬದಲಾಗಿ ಸಂಜುವಿನ ಆಡಿಸುವುದು ಹಾಸ್ಯಾಸ್ಪದ ಅಂತ ಕೂಡ ಅವರ ಅಭಿಪ್ರಾಯವಾಗಿರ್ತದೆ. ಅನೇಕ ಪ್ಲೇಯರ್ಗಳು ಉತ್ತಮ ಪ್ರದರ್ಶನ ಕೊಡ್ತಾ ಇದ್ರು ಕೂಡ ಅವರನ್ನು ಟೀಮ್ ಇಂಡಿಯಾದಲ್ಲಿ ಎಂಟ್ರಿ ಪಡೆಯೋಕೆ ಇನ್ನೂ ಕೂಡ ಆಗ್ತಾ ಇಲ್ಲ. ಅಂತದ್ರಲ್ಲಿ ಈ ರೀತಿಯಾದಂತಹ ಫಾರ್ಮ್ ತೋರಿಸಿದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಅಲ್ವಾ? ಅದೇ ರೀತಿ ಸಂಜುವಿನ ಮೇಲೆ ಜನರ ಆಕ್ರೋಶ, ಹಾಗೇನೆ ಹಲವು ಕ್ರಿಕೆಟರಿಂದ ಈ ರೀತಿಯಾದಂತಹ ಟೀಕೆಗಳು ಬರ್ತಾ ಇರೋದಂತೂ ನಿಜವಾಗಿರ್ತದೆ. ಸೊ ಸಂಜು ಕೊನೆಯ ಮ್ಯಾಚ್ ಅನ್ನು ತಮ್ಮ ತವರಿನಲ್ಲಿ ಆಡ್ತಾ ಇದ್ದಾರೆ. ತವರಿನಲ್ಲಿ ಅವರು ಮ್ಯಾಜಿಕ್ ಮಾಡ್ತಾರಾ ಅನ್ನೋದು ಕೂಡ ಇಲ್ಲಿ ಕಾಯಬೇಕಾಗ್ತದೆ. ಒಂದು ವೇಳೆ ಅಲ್ಲಿ ಅವರು ಫೇಲ್ ಆದ್ರೆ ಖಂಡಿತವಾಗಿಯೂ ವರ್ಲ್ಡ್ ಕಪ್ಪಿನಲ್ಲಿ ಅವರು ಟೀಮ್ನಲ್ಲಿ ಇರ್ತಾರೆ ಹೊರತಾಗಿಯೂ ಅವರಿಗೆ ಪ್ಲೇಯಿಂಗ್ 11 ನಲ್ಲಿ ಚಾನ್ಸ್ ಸಿಗೋದು ತುಂಬಾನೇ ಕಷ್ಟ ಆಗ್ತದೆ. ಸಂಜುವಿಗೆ ಇವಾಗ ಉಳಿದಿರುವುದು ಏನಂತ ಹೇಳಿದ್ರೆ, ತನ್ನ ಕೊನೆಯ T20 ಮ್ಯಾಚ್ನಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ ಟೀಮ್ ಇಂಡಿಯಾದ ಓಪನಿಂಗ್ ಸ್ಲಾಟ್ ಅನ್ನು ಭದ್ರ ಮಾಡಿಸಿಕೊಳ್ಳಲೇಬೇಕಾಗ್ತದೆ. ಇಲ್ಲವಾದರೆ ಸಂಜು ಸ್ಯಾಮ್ಸನ್ನ ವರ್ಲ್ಡ್ ಕಪ್ನ ಪ್ಲೇಯಿಂಗ್ 11 ಆಸೆಯನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇಶಾನ್ ಕಿಶನ್ ಆಲ್ರೆಡಿ ರೆಡಿ ಆಗಿದ್ದಾರೆ ಆ ಸ್ಪಾಟ್ಗೆ. ಮಾತ್ರವಲ್ಲದೆ ಶ್ರೇಯಸ್ ಅಯ್ಯರ್ ಕೂಡ ಮಿಡಲ್ ಆರ್ಡರ್ನಲ್ಲಿ ಆಡೋಕೆ ರೆಡಿ ಆಗಿದ್ದಾರೆ. ಅಂಥದ್ರಲ್ಲಿ ಸಂಜು ಉಳಿಬೇಕಂತ ಹೇಳಿದ್ರೆ ಕೊನೆಯ ಮ್ಯಾಚ್ನಲ್ಲಿ ಧಮ್ ತೋರಿಸಲೇಬೇಕಾಗ್ತದೆ. ತನ್ನ ಭುಜಬಲದ ಪರಾಕ್ರಮ ತೋರಿಸದಿದ್ರೆ ಪ್ಲೇಯಿಂಗ್ 11 ಔಟ್ ಆಗುವ ಸಾಧ್ಯತೆ ಇದ್ದೇ ಇರ್ತದೆ. ಸೊ ಸಂಜುವಿಗೆ ಇದು ಅರ್ಥವಾಗಲಿ, ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟರೆ ಟೀಮ್ ಇಂಡಿಯಾದಲ್ಲಿ ಖಂಡಿತವಾಗಿಯೂ ಚಾನ್ಸ್ ಸಿಗ್ತದೆ. ಟೀಮ್ ಇಂಡಿಯಾದ ವಿನ್ನಿಂಗ್ಗೆ ಸಂಜುವಿನ ಬ್ಯಾಟಿನಿಂದ ರನ್ ಬರಲಿ ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಒಂದ್ ವೇಳೆ ಈ ಮಾಹಿತಿ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.